ಅನುದಾನ ಕೇಳಿದರೆ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗುವಂತೆ ತಾಕೀತು: ಶಾಸಕ ಬಿ ಎನ್ ರವಿಕುಮಾರ್. ಚಿಂತಾಮಣಿ ಕ್ಷೇತ್ರದ ಅಭಿವೃದ್ಧಿಗೆ ಅನುದಾನ ಕೇಳಿದರೆ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗುವಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಪ್ರತಿಪಕ್ಷದ ಶಾಸಕರ ಮೇಲೆ ತಾಕೀತು ಮಾಡುತ್ತಾರೆಂದು ಶಿಡ್ಲಘಟ್ಟ ಕ್ಷೇತ್ರದ ಶಾಸಕ ಮೇಲೂರು ರವಿಕುಮಾರ್ ಆರೋಪ ಮಾಡಿದ್ದಾರೆ. ಚಿಂತಾಮಣಿ ತಾಲೂಕಿನ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಏನಿಗದರೆಯಲ್ಲಿ ಎನ್ಡಿಎ ಅಭ್ಯರ್ಥಿ ಮಲ್ಲೇಶ್ ಬಾಬು ಪರ ನಡೆದ ಪ್ರಚಾರ ಸಭೆಯಲ್ಲಿ ಮಾತನಾಡಿ, ನಿಮ್ಮ ಕ್ಷೇತ್ರವನ್ನು ಸಮಗ್ರವಾಗಿ ಅಭಿವೃದ್ಧಿಪಡಿಸುತ್ತೇವೆ, ಕಾಂಗ್ರೆಸ್ ಪಕ್ಷ ಸೇರ್ಕೊಳ್ಳಿ ಎಂದು ಪ್ರಚೋದಿಸುವ ಹಾಗೂ ಜೆಡಿಎಸ್ ಪಕ್ಷವಿದೆ ಎಂದು ಅಪಹಾಸ್ಯ ಮಾಡುವ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ಗೆ ಜೆಡಿಎಸ್ ಹಾಗೂ ಬಿಜೆಪಿ ಕಾರ್ಯಕರ್ತರು ಹಾಗೂ ಮುಖಂಡರು ಈ ಲೋಕಸಭಾ ಚುನಾವಣೆಯಲ್ಲಿ ಎಂ ಮಲ್ಲೇಶ್ ಬಾಬು ಅವರನ್ನು ಹೆಚ್ಚಿನ ಮತಗಳ ಅಂತರದಿಂದ ಗೆಲ್ಲಿಸುವ ಮೂಲಕ ಅವರಿಗೆ ತಕ್ಕ ಉತ್ತರ ನೀಡುವಂತೆ ಕರೆಯಿತರು. ಪಕ್ಷದ ವರಿಷ್ಠರಾದ ದೇವೇಗೌಡ ಮತ್ತು ಕುಮಾರಸ್ವಾಮಿಯವರ ನಿರ್ದೇಶನದಂತೆ ಮೈತ್ರಿ ಅಭ್ಯರ್ಥಿ ಎಂ ಮಲ್ಲೇಶ್ ಬಾಬು ಅವರನ್ನು ಗೆಲ್ಲಿಸುವುದರ ಮೂಲಕ ದೇಶದ ಭದ್ರತೆ, ಸುರಕ್ಷತೆಯ ಹಿನ್ನೆಲೆಯಲ್ಲಿ ಮೋದಿ ಮತ್ತೊಮ್ಮೆ ಪ್ರಧಾನಿ ಆಗಲೇಬೇಕಾಗಿದೆ ಎಂದರು. ದೇವಮೂಲೆಯಾದ ಚಿಲಕಲ ನೇರುಪು ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿದ್ದು, ಪ್ರತಿ ಬೂತ್ಗಳಲ್ಲಿ ಎನ್ಡಿಎ ಅಭ್ಯರ್ಥಿಗೆ ಹೆಚ್ಚಿನ ಬಹುಮತವನ್ನು ಕೊಡಿಸಿದರೆ ನನಗೆ ವರಿಷ್ಠರ ಬಳಿ ಹೆಸರು, ಗೌರವ ಹೆಚ್ಚುತ್ತದೆ ಎಂದರು. 140 ಕೋಟಿ ಜನಸಂಖ್ಯೆ ಇರುವ ದೇಶದಲ್ಲಿ ಅಂಬೇಡ್ಕರ್ ತತ್ವ ಸಿದ್ಧಾಂತಗಳನ್ನು ನಂಬಿದವರು ಕಾಂಗ್ರೆಸ್ಗೆ ಮತ ನೀಡುವುದಿಲ್ಲ. ಹಿರಿಯ ನಾಯಕ ಡಾಕ್ಟರ್ ಪರಮೇಶ್ವರನ್ನು ಸೋಲಿಸಿದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಮತ್ತೊಬ್ಬ ನಾಯಕ ಕೆಎಚ್ ಮುನಿಯಪ್ಪ ಅವರನ್ನು ಸೋಲಿಸಿದ್ದು ಇದೇ ಕಾಂಗ್ರೆಸ್ನ ಘಟಬಂಧನ್ ನಾಯಕರೆಂದು ಜರೆದರು. ಭಾರತ ದೇಶಕ್ಕೆ 60 ವರ್ಷಗಳಿಂದ ಯಾವುದೇ ಹಿರಿಮೆ ಗರಿಮೆ ನೀಡುವಲ್ಲಿ ಕಾಂಗ್ರೆಸ್ ಸರ್ಕಾರ ವಿಫಲವಾಗಿದ್ದು, ದೇಶದ ಐಕ್ಯತೆ ಹಲವು ಸಮಸ್ಯೆಗಳನ್ನು ತಂದೊಡ್ಡಿದೆ ಎಂದರು. ಪಾಕಿಸ್ತಾನದಲ್ಲಿನ ಜನತೆಯೂ ನಮಗೆ ಮೋದಿಯಂತಹ ನಾಯಕನ ಅವಶ್ಯಕತೆ ಇದೆ ಎಂದು ಹೇಳಿದ್ದು, ಅವರು ನಮ್ಮ ಪ್ರಧಾನಿ ಮೋದಿಯನ್ನು ಮೆಚ್ಚಿದ್ದಾರೆಂದರು. ಸಂವಿಧಾನದ ಪಾಲನೆ ಗೌರವ ನೀಡಿರುವ ಪಕ್ಷ ಜೆಡಿಎಸ್. ಬಿಜೆಪಿ ಸಿದ್ದರಾಮಯ್ಯರಿಗೆ ರಾಜಕೀಯ ಜನ್ಮ ನೀಡಿದ್ದು ದೇವೇಗೌಡರು, ಅದನ್ನು ಅವರು ಮರೆಯಬಾರದೆಂದರು. ಸ್ವಾತಂತ್ರ್ಯ ಹೋರಾಟ ಮಾಡಿದ ಕಾಂಗ್ರೆಸ್ ಅಸಲಿ ಕಾಂಗ್ರೆಸ್ ಆಗಿತ್ತು. ಈಗಿರುವ ಕಾಂಗ್ರೆಸ್ ನಕಲಿ ಕಾಂಗ್ರೆಸ್ ಆಗಿದೆ. ಈ ಲೋಕಸಭಾ ಚುನಾವಣೆಯಲ್ಲಿ ಎನ್ಡಿಎ ಮೈತ್ರಿಕೂಟವು 28 ಕ್ಷೇತ್ರಗಳನ್ನು ಗೆಲ್ಲುತ್ತದೆಂಬ ವಿಶ್ವಾಸ ವ್ಯಕ್ತಪಡಿಸಿದರು. ಪಕ್ಷದ ಹಾಗೂ ದೇಶದ ಹಿತದೃಷ್ಟಿಯ ಹಿನ್ನೆಲೆಯಲ್ಲಿ 92ರ ಇಳಿವಯಸ್ಸಿನಲ್ಲಿ ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡರು ಎಲ್ಲ 28 ಕ್ಷೇತ್ರಗಳನ್ನು ಎನ್ಡಿಎ ಅಭ್ಯರ್ಥಿಗಳು ಗೆಲ್ಲಿಸುವ ನಿಟ್ಟಿನಲ್ಲಿ ಪ್ರಚಾರ ತಂತ್ರ ಪ್ರತಿತಂತ್ರ ರೂಪಿಸುತ್ತಿದ್ದು, ನಾವುಗಳು ಶತಾಯಗತಾಯ ಎನ್ಡಿಎ ಅಭ್ಯರ್ಥಿಯನ್ನು ಗೆಲ್ಲಿಸಿಕೊಡುವ ನಿಟ್ಟಿನಲ್ಲಿ ಕಾರ್ಯೋನ್ಮುಖರಾಗಬೇಕಿದೆ ಎಂದರು. ಈ ಸಂದರ್ಭದಲ್ಲಿ ಸಿಕಲ್ ರಾಮಚಂದ್ರಗೌಡ, ರಾಮಲಿಂಗಪ್ಪ, ನಂದನವನ ಶ್ರೀರಾಮರೆಡ್ಡಿ, ಬಂಕ್ ಮುನಿಯಪ್ಪ, ಆನಂದಗೌಡ, ಕೆಂಚಾರ್ಲಹಳ್ಳಿ ಕೃಷ್ಣಾರೆಡ್ಡಿ, ವೆಂಕಟೇಶ್, ಆರ್ಟಿ ಪ್ರಸಾದ್, ರಮೇಶ್, ಮಿಟ್ಟಹಳ್ಳಿ ಶ್ರೀರಾಮರೆಡ್ಡಿ, ಬುರುಡಗುಂಟೆ ಬಶೀರ್, ಭರತ್, ತುಳುವನೂರ ರವಿ ಮತ್ತಿತರರು ಉಪಸ್ಥಿತರಿದ್ದರು.
ಅವರ ಆರು ಲೈನ್ ರಸ್ತೆ ಮಾಡ್ತಿರ್ಬೋದು. ಈಗ STRR ರಸ್ತೆ ಇವತ್ತೇನು ಆ ದಾಬಸ್ಪೇಟೆಯಿಂದ ನಿಮ್ಗೆ ಇವತ್ತು ಚೆನ್ನೈಗೆ ಎಕ್ಸ್ಪ್ರೆಸ್ ಹೈವೇ ಮಾಡ್ತಿರೋದು, ನಾನು ರಾತ್ರಿ ಕೂಡ ಬಂದೆ. ಆ ರಸ್ತೆಯಲ್ಲಿ ನಾವು ಬರ್ತಿದ್ರೆ ಬೇರೆ ಯಾವುದೋ ದೇಶದಲ್ಲಿ ನಾವು ಬಂದಂಗೆ ಆಗುತ್ತೆ. ಇದೆಲ್ಲ ನೀವೆಲ್ಲ ಕಣ್ಣು ಕಾಣ್ಬೋದು. ಅದೇ ರೀತಿ ರೈಲ್ವೆ ನಿಲ್ದಾಣಗಳನ್ನ ಸುಮಾರು ಸಾವಿರಾರು ಕೋಟಿ ಖರ್ಚು ಮಾಡಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಏರ್ಪೋರ್ಟ್ ತರ ಇರಬೇಕು ರೈಲ್ವೆ ಸ್ಟೇಷನ್ಸ್ ಅಂತೇಳಿ ಮಾಡ್ತಿರೋದಿರ್ಬೋದು, ವಂದೇ ಭಾರತ್ ರೈಲ್ ಇರ್ಬೋದು, ಆ ವಂದೇ ಭಾರತ್.
ಸಮಾರಂಭದ ಕೊನೆಯ ಹಂತದಲ್ಲಿ ನಮ್ಮ ವಿಶ್ವ ನಾಯಕರಾದಂತಹ ನರೇಂದ್ರ ಮೋದಿಯವರ
ಈ ಒಂದು ದೇವಮಲೆ ಜಾಗದಲ್ಲಿ ಇವತ್ತು ಆಂಜನೇಯ ಸ್ವಾಮಿಯ ಒಂದು ಪೂಜೆಯನ್ನು ಸಲ್ಲಿಸಿ ನಮ್ಮ ದಿವಂಗತ ವೆಂಕಟರಾಮರೆಡ್ಡಿ ಅವರ ಒಂದು ಜ್ಞಾಪಕಾರ್ಥದಲ್ಲಿ ಇವತ್ತು ಅವರ ರೈಸ್ ಮಿಲ್ ಮುಂದೆ ಈ ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥ ಉದ್ದೇಶ ಏನಿವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡೂ ಪಕ್ಷದವರು ಸೇರಿ ಇವತ್ತು ಈ ಒಂದು ಚುನಾವಣೆಯ ಪ್ರಚಾರ ಪ್ರಾರಂಭ ಮಾಡಿದ್ದಾರೆ. ಈ ಒಂದು ಸಭೆ ಎರಡೂ ಪಕ್ಷದ ಮುಖಂಡರನ್ನು ಕರೆದಿರ್ತಕ್ಕಂಥ ಉದ್ದೇಶ, ಇನ್ನು ಕೇವಲ ಚುನಾವಣೆ ಇವತ್ತು ಬಿಟ್ಟರೆ ಇನ್ನು 11 ದಿವಸ ಇದೆ. ಇವತ್ತು ಎರಡೂ ಪಕ್ಷದ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಮೆಂಬರ್ಗಳು, ಮುಖಂಡರುಗಳು, ಮಾಜಿ ಅಧ್ಯಕ್ಷರುಗಳು, ಜಿಲ್ಲಾ ಪಂಚಾಯತಿ ಮೆಂಬರ್ಗಳು ಎಲ್ಲರೂ ತಾವು ಇಲ್ಲಿ ಏನಿದ್ದೀರೋ ತಾವು ತಮ್ಮ ತಮ್ಮ ಊರಿನಲ್ಲಿ, ತಮ್ಮ ತಮ್ಮ ಬೂತ್ಗಳಲ್ಲಿ ಇವತ್ತು ತಾವೇ ಅಭ್ಯರ್ಥಿ ಅಂತೇಳಿ ಈ ಒಂದು ಚುನಾವಣೆಯಲ್ಲಿ ನಿಮ್ಮ ನಿಮ್ಮ ಬೂತ್ಗಳಲ್ಲಿ ನೀವು ಹೆಚ್ಚಿನ ಮೆಜಾರಿಟಿ ಕೊಟ್ಟಾಗ ಈ ಒಂದು ಕ್ಷೇತ್ರದಲ್ಲಿ ಏನು ಹಿಂದೆ ನನಗೆ ಆಶೀರ್ವಾದ ಮಾಡಿ ಅಧಿಕಾರ ಕೊಟ್ಟಿದ್ದೀರೋ ನನಗೆ ನಮ್ಮ ವರಿಷ್ಠರ ಹತ್ರ ಈ ರಾಜ್ಯದಲ್ಲಿ ಒಂದು ಗೌರವವನ್ನು ಬರ್ತದೆ ಅಂತೇಳಿ ಸಂದರ್ಭದಲ್ಲಿ ನಮಗೆ ತಿಳಿಯಕ್ಕೆ ನಾನು ಬಯಸ್ತಾ ಇದ್ದೀನಿ. ಇವತ್ತು ನಮ್ಮ ದೇಶದಲ್ಲಿ 72 ವರ್ಷದ ಇತಿಹಾಸದಲ್ಲಿ ಈ ದೇಶವನ್ನ 57 ವರ್ಷ ಆಳಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಕೇಂದ್ರದಲ್ಲಿ, ಈ ಕರ್ನಾಟಕ ರಾಜ್ಯದಲ್ಲಿ 52 ವರ್ಷ ಕಾಂಗ್ರೆಸ್ ಪಕ್ಷ ಆಡಳಿತ ಮಾಡೈತೆ. ಕಾಂಗ್ರೆಸ್ ಪಕ್ಷದ ಒಂದು ಸಾಧನೆ ಏನಂದ್ರೆ, ಈ ದೇಶಕ್ಕೆ ಇವತ್ತು 140 ಕೋಟಿ ಜನಸಂಖ್ಯೆ ಇರ್ತಕ್ಕಂಥ, ಅತಿ ಹೆಚ್ಚಿನ ಜನಸಂಖ್ಯೆ ಇರ್ತಕ್ಕಂಥ ನಮ್ಮ ಭಾರತ ದೇಶದಲ್ಲಿ ಇವತ್ತು ನಾವೆಲ್ಲರೂ ನೆಮ್ಮದಿಯಾಗಿರ್ಲಿಕ್ಕೆ ಕಾರಣ ಡಾಕ್ಟರ್ ಅಂಬೇಡ್ಕರ್ ಅವರು. ಅಂತ ಮಹಾನ್ ಭಾವನ್ನ 1952ರಲ್ಲಿ ಸೋಲ್ಸಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಒಂದು ದೊಡ್ಡ ಇತಿಹಾಸ. ಈಗ ನಮ್ಮ ನಾರಾಯಣಸ್ವಾಮಣ್ಣವ್ರು ಹೇಳಿದ್ದಾರೆ. ಡಾಕ್ಟರ್ ಅಂಬೇಡ್ಕರ್ ಅವ್ರ ಬಗ್ಗೆ ಅಭಿಮಾನ ಇರ್ತಕ್ಕಂಥವ್ರು, ಅವರ ತತ್ವ ಆದರ್ಶಗಳನ್ನ ಅಳವಡಿಸ್ಕಿರ್ತಕ್ಕಂಥವ್ರು ಯಾರೂ ಸಹ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಲ್ಲ, ನನ್ನ ಅಭಿಪ್ರಾಯ ಪ್ರಕಾರ.
ದೊಡ್ಡದು ಮಕ್ಮಂಟೋಪೆ ಆಗಿದ್ದು ಹಾಗಾಗಿದೆ. ತಾವು ದಯವಿಟ್ಟು ಎಲ್ಲರಿಗೂ ಗೊತ್ತಾಗಿದೆ. ಇವಾಗ ಇಷ್ಟೊತ್ತು ನಾರಾಯಣ ಸ್ವಾಮಣ್ಣವರು ಸುದೀರ್ಘವಾಗಿ ಆ ಗ್ಯಾರಂಟಿಗಳ ಬಗ್ಗೆ ಮಾತಾಡಿದ್ದಾರೆ. ಯಾರು ಒಬ್ಬರಿಗೂ ಇದುವರೆಗೂ ಏನ್ ಗ್ಯಾರಂಟಿ ಹೇಳ್ತಕ್ಕಂಥ ನಡ್ಸ್ಕೊಂಡಿರ್ತಕ್ಕಂಥದ್ದು ಆಗಿಲ್ಲ.
ಈ ಮತ್ತೆ ಗ್ಯಾರಂಟಿ ಕಾರ್ಡ್ ಹೊಡೆದು ಮಕ್ಮಲ್ ಟೋಪಿ ಹಾಕ್ತಕ್ಕಂಥ ಕಾರ್ಯಕ್ರಮಗಳು ಒಪ್ಕೊಂಡಿದ್ದಾರೆ. ಹತ್ರದಲ್ಲೇ ಬರುತ್ತೆ ತಮ್ಮ ಹತ್ರ ಎಲ್ಲ ಗ್ಯಾರಂಟಿ ಕಾರ್ಡ್ಗಳು. ಮತ್ತೆ ಏನಾದರೂ ಅದನ್ನ ನಂಬಿ ವಾಪಸ್ಸು ಭಾರತ ದೇಶದಲ್ಲಿ ಏನು 400 ಸೀಟು ಇದ್ದಿರ್ತಕ್ಕಂಥ ಕಾಂಗ್ರೆಸ್ಸು ಮೋದಿಯವರ ಏನು ಕಾರ್ಯಕ್ರಮಗಳು ಕೊಟ್ಟಿರ್ತಕ್ಕಂಥ, ಸುದೀರ್ಘವಾಗಿ ಕೊಟ್ಟಿರ್ತಕ್ಕಂಥ 10 ವರ್ಷ ಕಾರ್ಯಕ್ರಮಗಳನ್ನ ನೋಡಿ 40 ಸೀಟು ಗಳಿಸಿದ್ದಾರೆ. ಅದೇ ರೀತಿ ಇವತ್ತು ನಮ್ಮ ಕರ್ನಾಟಕದಲ್ಲಿ ಕೂಡ 25 ಬಿಜೆಪಿಗೆ, 3 ಜೆಡಿಎಸ್ಗೆ ಏನು ಹಂಚ್ಕೊಂಡು ಇವತ್ತು ಮೈತ್ರಿ ಇವತ್ತು ಚುನಾವಣೆಗೆ ಹೊರಟಿದ್ದೀವಿ. 20ಕ್ಕಿಂತ 28 ಗೆಲ್ತಕ್ಕಂಥ ಎಲ್ಲ ವಾತಾವರಣ ಇದೆ, ಎಲ್ರಿಗೂ ಗೊತ್ತಾಗಿದೆ. ಇವತ್ತು ನಮ್ಮ ಎಲ್ಲರ ಭವಿಷ್ಯ ಮೋದಿಜಿಯವರ ಕೈಯಲ್ಲಿದೆ. ಮೋದಿಜಿಯವರು ಏನು 10 ವರ್ಷ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳು ಎಲ್ಲ ಹೇಳ್ತಾ ಇದ್ರು ಭಾಷಣದಲ್ಲಿ ಸುಮಾರು ಜನ, ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಇದು ಖಾಲಿ ಟ್ರೈಲರ್ ಅಷ್ಟೇ. ಮುಂಬರುವ ಏನು ಮತ್ತೊಂದು ಮಾರಿ ಹ್ಯಾಟ್ರಿಕ್ ಮೋದಿ ಅಂತ ಮಾಡಿದ್ದು ನಾವೀಗ 400 ಸೀಟ್ ಅತಿ ಹೆಚ್ಚಿಗೆ ಕೊಟ್ರೆ ಅವರು ಆಗ್ತಕ್ಕಂಥದ್ದು ಶತಸಿದ್ಧ. ಆದ್ರೆ ಅವ್ರ ಕೈ ಗಟ್ಟಿ ಮಾಡಿದ್ರೆ ಏನ್ ಮುಂಬರುವ ದಿನಗಳಲ್ಲಿ ಏನೆಲ್ಲ ಡೆವಲಪ್ಮೆಂಟ್ ಮಾಡಬೇಕು ಅಂತಕ್ಕಂಥದ್ದಕ್ಕೆ ಕೈ ಗಟ್ಟಿ ಆಗುತ್ತೆ. ತಾವೆಲ್ಲ ಯೋಚನೆ ಮಾಡಬೇಕು. ಯಾವುದೇ ಕಾರಣಕ್ಕೆ ಮೈ ಮರೆತು ಮತ್ತೆ ಏನೋ ಆಮಿಷಗಳಿಗೆ ಎಲ್ಲ ಯಾವುದೇ ಕಾರಣಕ್ಕೆ ಕೈ ಒಡ್ಬಾರ್ದು. ನಮ್ಮಲ್ಲೀಗ ಶಿಡ್ಲಘಟ್ಟ ವಿಧಾನಸಭೆ ಹೇಳ್ತಾ ಇದ್ರು, 50-60 ವರ್ಷದಲ್ಲಿ ಸತತವಾಗಿ ತಾವೆಲ್ಲ ಸುಮಾರು ಎಲ್ಲ ಕಾಂಗ್ರೆಸ್ಗೆ ಓಟ್ ಕೊಟ್ಟಿದ್ರು. 50 ವರ್ಷ ಹಿಂದಕ್ಕೆ ಹೋಗ್ಬಿಟ್ಟಿದೆ ನಮ್ಮೆಲ್ಲ ಕ್ಷೇತ್ರಗಳು, ಒಂದು ರಸ್ತೆ ಕೂಡ ಅಭಿವೃದ್ಧಿ ಆಗಿಲ್ಲ. ಬೆಂಗಳೂರು ತುಂಬಾ ಹತ್ತಿರದಲ್ಲಿರ್ತಕ್ಕಂಥದ್ದು ನಮ್ಗೆ. ಈ ಬೆಂಗಳೂರಲ್ಲಿ ನಮ್ಗೆ ಒಂದು ರಸ್ತೆ ಸಂಪರ್ಕ ಚೆನ್ನಾಗಿ ಕೊಟ್ಟು ಕೈಗಾರಿಕೆಗಳು ತಂದು ತಮ್ಮ ಮಕ್ಕಳಿಗೆಲ್ಲ ವಿದ್ಯಾಭ್ಯಾಸ ಚೆನ್ನಾಗಿ ಕೊಟ್ರೆ ಒಂದು ಅಷ್ಟೊಂದು ಉದ್ಯೋಗಗಳು ಸೃಷ್ಟಿ ಆಗುತ್ತೆ. ಹಳ್ಳಿ ಭಾಗದಲ್ಲಿರ್ತಕ್ಕಂಥವ್ರು ಜೀವನ ಮಾಡ್ಬೋದು. ಶಾಶ್ವತ ನೀರಾವರಿ ಬರ್ತಕ್ಕಂಥ ಬೆಳೆಗಳಿಗೆ ಎಲ್ಲದಕ್ಕೂ ಒಂದಷ್ಟು ಬೆಲೆ ಬರಬೇಕಾಗಿದೆ. ಇಲ್ಲ ಅಂತ ಹೇಳಿದ್ರೆ ತಮಗೆಲ್ಲ ಈಗಾಗಲೇ ಹೇಳಿದ್ರು, ಈಗ ಕಾಂಗ್ರೆಸ್ ಬಂದಿದ ತಕ್ಷಣ ಮಂಗು ಮುಚ್ಚಿಕೊಂಡು ಮಳೆನೂ ಇಲ್ಲ, ಮಂಗು ಮುಚ್ಚಿಕೊಂಡು ಮಳೆನೂ ಇಲ್ಲ, ಎಲ್ಲ ಒಣಗ್ತಾ ಇದೆ ಇರ್ತಕ್ಕಂಥ ಬೆಳೆಗಳು ಮಳೆಗಳೆಲ್ಲ. ಯಾವುದೇ ಕಾರಣಕ್ಕೆ ಇದು ನಮ್ಮ ಭವಿಷ್ಯ, ನಮ್ಮ ಭಾರತದ ಭವಿಷ್ಯ, ನಮ್ಮ ಒಂದು ಕ್ಷೇತ್ರದಲ್ಲ ಭಾರತದ ಭವಿಷ್ಯ, ನಮ್ಮ ಭವಿಷ್ಯ ಎಲ್ಲ ನಮ್ಮ ಕೈಗಳಲ್ಲಿದೆ. ದಯಮಾಡಿ ಮಲ್ಲೇಶ್ ಬಾಬು ಅವ್ರನ್ನ ಡೆಲ್ಲಿ ಕಳಿಸಿಲ್ಲ ಅಂತ ಹೇಳಿದ್ರೆ, ಕಾಂಗ್ರೆಸ್ ಕೈ ಕೊಟ್ರೆ ಮತ್ತೆ ವಾಪಸ್.
ದೇವೇಗೌಡರು ಸಾಹೇಬರು ಮತ್ತೆ ಕುಮಾರಣ್ಣ, ನೀನು ಎಲೆಕ್ಷನ್ ಬರಲೇ ಬರಬೇಕು ಅಂತ ನನ್ನನ್ನ ಬಂಗಾರಪೇಟೆ ವಿಧಾನಸಭೆ ಕ್ಷೇತ್ರದಲ್ಲಿ MLA election ನಿಲ್ಲಿಸಿದ್ರು. ಎರಡು ಬಾರಿ ಪರಾಜಿತನಾದೆ, ಕೆಲವು ಬಹಳ ಕಡಿಮೆ ಅಂತರದಲ್ಲಿ. ಆದರೆ ಸಂಸದರಾಗಿ ಮತ್ತೆ ಎಲೆಕ್ಷನ್ ನಿಲ್ಬೇಕು ನೀನು, ಆ ಛಾಪು ಉಳಿಸ್ಬೇಕಂದ್ರೆ ನಿಮ್ಮ ಮನೆತನದ್ದು MP ಹಾಗೆ ಆಗ್ಬೇಕು ಅಂತ ಒಂದು ನಂಬಿಕೆ ಇಟ್ಕೊಂಡು ನನ್ನನ್ನ ಈ ಎಲೆಕ್ಷನ್ ನಿಲ್ಲಿಸಿದ್ರು. ಅದ್ರ ಜೊತೆ ಬಿಜೆಪಿದ ಮೋದಿ ಸಾಹೇಬ್ರಾದ್ರೂ ಆಗ್ಲಿ, ನಡ್ಡಾ ಆದ್ರೂ ಆಗ್ಲಿ, ಅಮಿತ್ ಶಾ ಅವರಾದ್ರೂ, ಅದಕ್ಕೆ ಏನೂ ಆಕ್ಷೇಪವಿಲ್ಲದೆ ದೇವೇಗೌಡರು, ಕುಮಾರಸ್ವಾಮಿ ಅವ್ರು ಯಾರನ್ನ ಸೆಲೆಕ್ಟ್ ಮಾಡ್ತಾರೋ ಅವ್ರನ್ನೇ ನೀವು ಅಭ್ಯರ್ಥಿ ಮಾಡಿ ಅಂತ ಯಡಿಯೂರಪ್ಪ ಅವ್ರಿಗೆ ಮತ್ತೆ ವಿಜೇಂದ್ರಗೆ ಹೇಳಿದಾಗ ಎಲ್ಲರೂ ಒಮ್ಮತವಾಗಿ ಇಲ್ಲಿರುವ ಬಿಜೆಪಿ ನಾಯಕರು ರಾಮಚಂದ್ರಗೌಡರು ಅದರಲ್ಲಿ ಸೇರಿದ್ದಾರೆ. MLA candidates ಬಿಜೆಪಿಯಿಂದ, 8 MLA candidates JDS ಪಕ್ಷದಿಂದ, ಮತ್ತೆ ಇಲ್ಲಿರೋ MLCಗಳು ಎಲ್ಲರೂ ಒಗ್ಗಟ್ಟಾಗಿ ನನ್ನನ್ನು ಒಪ್ಕೊಂಡಿದ್ದಾರೆ. ಎರಡು ಎಲೆಕ್ಷನ್ ಸೋತ ಮೇಲೂ ನನಗೂ ಸ್ವಲ್ಪ ಧೈರ್ಯ ಇರಲಿಲ್ಲ, ಎಲೆಕ್ಷನ್ ಹೆಂಗ್ ಫೇಸ್ ಮಾಡೋದು ಅಂತ. ಆದ್ರೆ ಇವರೆಲ್ಲ ಧೈರ್ಯ ತುಂಬಿಸಿ ನಾವು ನಿಮ್ ಜೊತೆ ಇರ್ತೀವಿ, ಒಗ್ಗಟ್ಟಾಗಿ ಕೆಲಸ ಮಾಡ್ತೀವಿ, ನೀನ್ ಗೆಲ್ಸ್ತೀವಿ ಅಂತ ಹೇಳಿದ್ಮೇಲೆ ನಾನು ಮುಂದೆ ಹೆಜ್ಜೆ ಇಟ್ಟೆ. ಅದ್ರ ಜೊತೆ ಅವ್ರಿಗೆ ಎಷ್ಟು ನಂಬಿಕೆ ನನ್ನ ಮೇಲೆ ಇದೆಯೋ ನಿಮ್ಮ ಮೇಲೂ ನನ್ಗೆ ಅಷ್ಟು ನಂಬಿಕೆ ಇದೆ. ಯಾಕಂದ್ರೆ ನಿಮ್ಮ ಆಶೀರ್ವಾದ ಇದೆ ಅಂತ ನನ್ನ ಗ್ಯಾರಂಟಿ ಇದೆ. ಏನು ನಮ್ಮ ತಂದೆ ತಾಯಿ ಸರ್ವಿಸ್ ಮಾಡ್ಕೊಂಡು ಬಂದ್ರು, ಜನಕ್ಕೆ ಸೇವೆ ಮಾಡ್ಕೊಂಡು ಬಂದ್ರು, ಅದನ್ನ ಮತ್ತೆ ನಾನು ಮಾಡಕ್ಕೆ ಒಂದು ಆಶೀರ್ವಾದ ನೀವು ಕೊಡ್ತೀರಾ ಅಂತ ನಂಬಿದ್ದೀನಿ. ಆ ಸೇವೆ ಮಾಡಕ್ಕೆ ಒಂದು ಅವಕಾಶ ಮಾಡಿಕೊಡಿ. ಏನು 26ನೇ ತಾರೀಕು ಏನು ಎಲೆಕ್ಷನ್ ನಡೆಯುತ್ತೋ, ಎಲ್ಲರೂ ಅಂತಾರೆ, ಅಣ್ಣ ಆವಾಗ್ಲಿಂದ ಹೇಳ್ತಿದ್ದಾರೆ ಮೋದಿ ಮೋದಿ ಅಂತ ಅಂತಾನೆ ಇದ್ರು. ಆದ್ರೆ ಆ ಎಲೆಕ್ಷನ್ ದಿನ, ಪೋಲಿಂಗ್ ಬೂತ್ ದಿನ ಹೂವು ಇರಲ್ಲ, ಬಿಜೆಪಿ ಸಿಂಬಲ್ ಇರಲ್ಲ, ಆದ್ರೆ ತೆನೆವಂತ ರೈತ ಮಹಿಳೆ ಇರುತ್ತೆ. ಸೀರಿಯಲ್ ನಂಬರ್ 2, ಕ್ರಮ ಸಂಖ್ಯೆ 2, ದಯವಿಟ್ಟು ಅದಕ್ಕೆ ವೋಟ್ ಹಾಕಿ ನಿಮ್ಮ ಸೇವೆ ಮಾಡಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ಹೇಳಿ ಕೇಳ್ತಾ ನಾನು.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.